Guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವ್ಲಾಗಲ್ಲಿ ಡೈಲಿ ವ್ಲಾಗೇ ಇರುತ್ತೆ. ಇವತ್ತು ಪುಟ್ಟ ತೋರಿಸು, ನಿನ್ನ ಹೇರ್ ಕಟ್ ತೋರಿಸು. ಕಡಲೆಕಾಯಿ ಸಾಂಬಾರ್,
ಆಲೂಗಡ್ಡೆ ಬದನೆಕಾಯಿ ಹಾಕಿ ಕಡಲೆಕಾಳು ಸಾಂಬಾರು.
ಹಿಂಗೆ ಮಸಾಲೆ ಹಾಕ್ಬಿಟ್ಟು.
ಮಸಾಲೆ ಮಸಾಲೆ ತೆಗಿ.
ಇಲ್ಲೇನ್ ಮಾಡ್ತಿದ್ಯಾ
ಕೇಳ್ತಾವಳೆ.
ನೋಡಿ, ಈ ಕಡೆ ತಿರುಗಿ ಹಿಂಗೆ ನೋಡೋ ಅಷ್ಟರಲ್ಲಿ ಸಕ್ಕರೆ ಡಬ್ಬ ಫುಲ್ಲು ಕೆಳಗೆ ಚೆಲ್ಬಿಟ್ಲು. ಕೆಳಗಡೆ ಎಲ್ಲ ಚೆಲ್ಲೋಯ್ತು ಸಕ್ಕರೆ. ಹತ್ತತ್ರ ಅರ್ಧ kg ಸಕ್ಕರೆ ಎಲ್ಲ ಇದಾಯಿತು. ಮತ್ತು ಅಲ್ಲಿ ಎತ್ತಿ ಹಾಕೋಷ್ಟ್ರಲ್ಲಿ ಒಂದು 100 ಗ್ರಾಮು 200 ಗ್ರಾಮು ಸಕ್ಕರೆ ವೇಸ್ಟೇ ಆಗೋಯ್ತು. ಮತ್ತು ಬೆಳಗ್ಗೆ ತಿಂಡಿಗೆ ವಡೆ, ಉದ್ದಿನ ವಡೆ ಮತ್ತು ಅನ್ನ ಸಾಂಬಾರು ಮುದ್ದೆ. ಸೋಮು ಯೂಶ್ವಲಿ ಬೆಳಗ್ಗೆ ತಿಂಡಿನೇ ಕೇಳ್ತಾರೆ, ಅವ್ರಿಗೆ ಅನ್ನ ಸಾಂಬಾರು ಇವೆಲ್ಲ ಹೋಗೋದಿಲ್ಲ. ನನಗೆ ಅಂದರೆ ನಾನು ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ಬಿಡ್ತೀನಿ. ಅನ್ನ ಸಾಂಬಾರು ಮುದ್ದೆ ಆ ಥರದ್ದು ಏನಾದ್ರು ಇದ್ದರೆ ನಾನು ತಿನ್ಕೋತೀನಿ. ಬಟ್ ಸೋಮುಗಂತೂ ಟಿಫನ್ ಬೇಕೇ ಬೇಕು ಮಾರ್ನಿಂಗ್, ಏನಾದರೂ ಒಂದು ಡಿಫ್ರೆಂಟಾಗೆ.
ಬಾರು ಬೇಬಿ,
ಬಾಯ್ ಬಾ, ನಾನು ಓಪನ್ ಮಾಡ್ಕೊಡ್ತೀನಿ ಬಾ. ಬಾಯ್ಲಿ ಬಾ ಬಾ. ಕೂಚೋ ಕೂಚೋ, ಇಲ್ಲಿ ಕೆಳಗೆ ಕೂಚೋ. ಹಾಂ ಕೂಚೋ.
ಮಾಲಿಗೆ ಬಂದಿದ್ದೀವಿ, ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ. ಸೊ ಸಡನ್ನಾಗಿ ನನಗೆ ಟಾಕೋ ಬೆಲ್ ತಿನ್ನಬೇಕು ಅಂತ ಅನ್ನಿಸ್ತು. ಆ್ಯಂಡ್ ಟಾಕೋ ಬೆಲ್ ತಿನ್ನೋದಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತೆ, ಸ್ಪೆಷಲಿ ಇಲ್ಲಿ. ಹಾಗಾಗಿ ಸೋಮು ಆಯಿತು ಬಾ ಕರ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು 50 ರೂಪಾಯಿ ಎಕ್ಸ್ಟ್ರಾ ಪಾರ್ಕಿಂಗು, ಒಂದು ಟಾಕೋ ಬೆಲ್ ತಿನ್ನೋಕ್ಕೆ 50 ರೂಪಾಯಿ ಎಕ್ಸ್ಟ್ರಾ 1 ಅವರ್ ಪಾರ್ಕಿಂಗು. ಆಮೇಲೆ ಕಾಲು ನೋವು ತಿರ್ಗೋದು, ಅಲ್ಲಿಂದ ಹತ್ಕೊಂಡು ಲಿಫ್ಟ್ ಇರುತ್ತೆ, ಬಟ್ ಒಂದು ಸೈಡಿಂದ ಇನ್ನೊಂದು ಸೈಡಿಗೆ ಬರಬೇಕು ಅಂದರೆ we have to walk ಅಲ್ವಾ.
ಅಯ್ಯ, ಅಷ್ಟೆಲ್ಲ ನಡಿಬೇಕು ಸುಮ್ಮನೆ ದೀಪ.
ಹ್ಞೂ, ಸೋಮು ಹೇಳ್ತಾರೆ ಅಷ್ಟಾರು ನಡಿಬೇಕು ಅಂತ ಹೇಳ್ತಾರೆ. ನಾನು ನಡಿತೀನಿ ಅಲ್ವಾ?
ನಾನು ಇಲ್ಲ, ನಡೆಯೋಣ.
ನಡಿತೀನಾ? ಇಲ್ಲ ಗೈಸ್, ನಾನು ನಡಿತೀನಿ, ಇವ್ರಿಗೆ ಅದು ಗೊತ್ತಿಲ್ಲ ಅಷ್ಟೇ. ಒಂದೊಂದು ಸ್ವಲ್ಪ ದೂರ ನಡಿತೀನಿ ನಾನು, ಓಕೆನಾ? ಅದಕ್ಕೆ ಅಲ್ಲಿಂದ ನಡ್ಕೊಂಡು ಬಂದ್ವಿ. ಆಮೇಲೆ ಇಲ್ಲಿ ಬೋಬಾ ಟೀ ತುಂಬ ಚೆನ್ನಾಗಿರುತ್ತೆ ಆಯಿತಾ. ನನಗೆ ಬೋಬಾ ಟೀ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಅದನ್ನು ಒಂದು ಟ್ರೈ ಮಾಡಬೇಕು. ಇಲ್ಲಿಲ್ಲ ಬೋಬಾ ಟೀ ಕೆಳಗೆ.
ಹೌದು, ಆವತ್ತು ಮಿಸ್ ಆಯಿತು. ನಾನು ನಮ್ಮ ಫ್ಯಾಮಿಲಿ ಜೊತೆ ಬಂದಿದ್ನಲ್ವಾ, ಅವತ್ತೆಲ್ಲರೂ ಶಾಪಿಂಗ್ ಮಾಡಿ ಮಾಡಿ ಕಾಲೆಲ್ಲ ಫುಲ್ ನೋವಾಗ್ಬಿಟ್ಟಿತ್ತು. ಸೊ ಏನು ಮಾಡಿದ್ವಿ, ಹಂಗೆ ಹೊರ್ಟೋದ್ವಿ ಅವತ್ತು. ಆಗಲಿಲ್ಲ, ನಂಗೆ ಕುಡಿಯೋಕ್ಕಾಗಿಲ್ಲ ಅದನ್ನು. ಬಟ್ ಇವತ್ತು ಮಾತ್ರ ಬಿಡಲ್ಲ, ಇವತ್ತು ಅದನ್ನು ಕುಡ್ಕೊಂಡೇ ಹೋಗಬೇಕು ನಾನು ಅಂತ ಬಂದಿದ್ದೀನಿ. ಮತ್ತು KFCನಲ್ಲಿ ಇದನ್ನು ತಿನ್ನಬೇಕು ಅಂತ ಆಸೆ ಆಗ್ತಿದೆ. ಏನು ಹೇಳಿ ಅಪ್ಪ ಅವತ್ತು ಮಾಡಿಕೊಟ್ಟಿದ್ದಾಗ ಇಸ್ ಸ್ಪೈಸಿಯಾಗಿ ಚಿಕನ್ ವಿಂಗ್ಸು, ಯಪ್ಪ ನಂಗಂತೂ ಕಣ್ಣಲ್ಲೆಲ್ಲ ನೀರು ಬರ್ತಿತ್ತು. ಬಟ್ ಸ್ಟಿಲ್ ನಂಗೆ ಎಷ್ಟು ಇಷ್ಟಪಟ್ಟು ತಿಂದೆ ಗೊತ್ತಾ ಅದನ್ನು. ಬಟ್ ಇವರೆಲ್ಲ ರೇಗ್ಸು, ನೀನೇನು ತಿನ್ನಲ್ಲ ಸುಮ್ಮನೆ ಇದು ಮಾಡ್ತೀಯ ಅಂತ. ನಂಗೇನು ಅದು ಚಿಕನ್ ದೊಡ್ಡ ದೊಡ್ಡ ಕೊಟ್ಬಿಟ್ರೆ ನಂಗೆ ತಿನ್ನೋಕ್ಕಾಗಲ್ಲ, ಸಣ್ಣಕ್ಕೆ ವಿಂಗ್ಸ್ ಇದ್ದರೆ ಮಾತ್ರ I eat a lot ಅಷ್ಟೇ. ಇವ್ರು ಅದು ಎಷ್ಟೊತ್ತಿಗೆ ಕೊಡ್ತಾರೋ. ಓಕೆ ಗೈಸ್, ಬನ್ನಿ ಹಂಗಾರೆ ಇವತ್ತು ನಾ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಹಾಯ್ ಸೋಮು, ನಂಗೆ ಟಾಕೋ ಬೆಲ್ ಕೊಡಿಸ್ತೀನಿ ಅಂತ ಮಾಲಿಗೆ ಕರ್ಕೊಂಡು ಬಂದಿದ್ದಾರೆ ಇವಾಗ. ಸೊ <laughs> ನಂಗೆ ಟಾಕೋ ಬೆಲ್ ಅನ್ನೋದು ತುಂಬ ಅಂದರೆ ತುಂಬ ಇಷ್ಟ. ವೆನವರ್ ನನಗೆ ತಿನ್ನಬೇಕು ಅಂತ ಅನ್ನಿಸ್ದಾಗ ನಾವೆಲ್ಲ ಬರ್ತೀವಿ, ಟಾಕೋ ಬೆಲ್ ತಿಂತೀವಿ ಅಷ್ಟೇ. And you know what, Taco Bell ಎಲ್ಲ ಕಡೆ ಚೆನ್ನಾಗಿರಲ್ಲ, ಒಂದೊಂದು ಕಡೆ ಮಾತ್ರ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿ I think ನಾವು ತುಂಬ ಸರಿ ಟ್ರೈ ಮಾಡಿದ್ದೀವಿ. ಸೊ ಇವಾಗ ಒಂದ್ಸರಿ ಅದೇ ಫ್ಲೇವರ್ನ ಆರ್ಡರ್ ಮಾಡ್ಕೊಂಡು ತಿಂತಾ ಇದ್ದೀವಿ.
ಮತ್ತು ಅಲ್ಲಿಂದ ನಾವು ಹಾಗೆ ಲುಲು ಮಾಲ್ಗೆ ಹೋದ್ವಿ. ಅಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತು ಮನೆಗೆ, ಅದು ಇದು ಏನಾದರೂ ಸ್ನ್ಯಾಕ್ಸ್ ಥರ ತೊಗೋಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಮಯೋನೀಸು ಮತ್ತು ಉಪ್ಪಿನಕಾಯಿ ಅದೆಲ್ಲ ಕಮ್ಮಿಗೆ ಸಿಗತ್ತೆ ಅಲ್ಲಿ. ಹಾಗಾಗಿ ಅಲ್ಲಿ ತೊಗೊಂಡು ಅದಾದಮೇಲೆ ಬಿಲ್ಲಿಂಗೆಲ್ಲ ಮಾಡಿಸ್ಕೊಂಡು ಬಂದ್ವಿ. ಅದರಲ್ಲಿ ಕೆಲವೊಂದರಲ್ಲಿ ಚೆನ್ನಾಗಿ ಸಿಗತ್ತೆ ಲುಲು ಮಾಲಲ್ಲಿ. ಫ್ರೂಟ್ಸ್ ಮಾತ್ರ ಒಂದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಅದರ್ವೈಸ್ ಬೇರೆ ಎಲ್ಲನೂ ಒಂದು ಸ್ವಲ್ಪ ಅಫೋರ್ಡಬಲಾಗೇ ಇರುತ್ತೆ. ಎಕ್ಸಾಟಿಕ್ ಫ್ರೂಟ್ ಮಾತ್ರ ಒಂದು ಸ್ವಲ್ಪ ಕಾಸ್ಟ್ಲಿ, ಬಿಟ್ಟರೆ ನಾರ್ಮಲ್ ಫ್ರೂಟ್ಸು ನಾರ್ಮಲ್ ಪ್ರೈಸೇ ಇರುತ್ತೆ. ಮತ್ತು ಪಾಪುಗೆ ದ್ರಾಕ್ಷಿ, ಡ್ರೈ ಫ್ರೂಟ್ಸ್ ಅದೆಲ್ಲ ತರಬೇಕಿತ್ತು. ಹಾಗಾಗಿ ಮತ್ತು ಜಾಮ್, ಅವಳು ರೊಟ್ಟಿ ಮತ್ತು ಚಪಾತಿ ಎಲ್ಲ ತಿನ್ನಿಸುವಾಗ ಜಾಮಲ್ಲಿ ಹಾಕ್ಕೊಟ್ರೆ ತಿಂತಾಳೆ ಚೆನ್ನಾಗೆ. ಹಾಗಾಗಿ ಅದನ್ನೆಲ್ಲ ಬೈ ಮಾಡಿಕೊಂಡು ಇವಾಗ ಬಿಲ್ಲಿಂಗ್ ಮಾಡಿಸ್ಕೊಂಡು ಮತ್ತೆ ಮನೆ ಹತ್ರ ಹೋಗ್ತಾಯಿದ್ದೀವಿ.
ಈ ಮಾಲಲ್ಲಿ ಹೆಂಗೆ ಅಂದರೆ ನಾವು ಯಾವ ಕಡೆ ಬಂದ್ವಿ, ಯಾವ ಕಡೆ ಹೋಗಬೇಕು ಅನ್ನೋದೇ ಗೊತ್ತೇ ಆಗಲ್ಲ. ಮತ್ತು ಈ ಕಡೆ ಆಪೋಸಿಟಿಗೆ ಬಂದರೆ ಅಷ್ಟು ದೂರ ಮತ್ತ್ಯಾರು ನಡ್ಕೊಂಡು ಹೋಗ್ತಾರಪ್ಪ ಅಂತ ಅನಿಸ್ತಾ ಇರುತ್ತೆ. ನಾವಿವಾಗ ಹೋಗಬೇಕು ಮನೆ ಹತ್ರ. ಸೊ ಪಾರ್ಕಿಂಗ್ ಕರೆಕ್ಟಾಗಿ ನೆನ್ಪಿಟ್ಕೊಂಡು ನಾವು ಏನು ಮಾಡಿಬಿಡ್ತೀವಿ, ಆ ಕಡೆ ಸೈಡೇ ಹೋಗ್ಬಿಡ್ತೀವಿ. ಏನಾದರೂ ಇಂಪಾರ್ಟೆಂಟ್ ಇದ್ದರೆ ಎಲ್ಲ ನೆನ್ಪಿಟ್ಕೊಂಡಿರ್ತೀವಿ ಯಾವ ಕಡೆ ಇದೆ ಏನು ಅಂತ. ಆದ್ರೂ ಕನ್ಫ್ಯೂಸ್ ಆಗುತ್ತೆ ಒಂದೊಂದು ಸಲ, ಬಟ್ ಸ್ಟಿಲ್ ನೋಡಿಕೊಂಡು ಆದರೆ ತೊಗೊಂಡು ಹಂಗೆ ಹೋಗ್ಬಿಡ್ತೀವಿ ಅಷ್ಟೇ.
ಏನು ಏನಿಲ್ಲ. ಕೆಲವ್ರು ಹೇಳ್ತಾರೆ ನೀವು ಜಂಕ್ ತಿಂತೀರ ಜಂಕ್ ತಿಂತೀರಲ್ಲ ಜಾಸ್ತಿ ಅಂತ ಹೇಳ್ತೀರಲ್ಲ, ಇವಾಗ ನಾನು ತಿಂತಿರೋದು ಏನೇನು ಅಲ್ಲ ನಿಜ ಹೇಳ್ಬೇಕಂದ್ರೆ, ಏನು ಅಲ್ವಾ? ಇವಾಗ ನಾನು ತಿಂತಿರೋ ಜಂಕು ಇದು ಏನೇನು ಅಲ್ಲ. ನಾನು ಮುಂಚೆ ನನ್ನ ಮದುವೆ ಆದ ಹೊಸದ್ರಲ್ಲಿ ಬೆಂಗಳೂರಿಗೆ ಬಂದ್ನಲ್ಲ ನಾನು, ಆ ಟೈಮಲ್ಲಿ ನಾನು ಎವ್ರಿ ಡೇ ನನಗೆ ಸೋಮು ಮಂತ್ಲಿ ನಂಗೆ 10,000 ಕೊಡೋರು ಬರೀ ತಿನ್ನೋಕ್ಕೆ. ಝೊಮ್ಯಾಟೊದಲ್ಲಿ ಆರ್ಡ್ರ್ ಮಾಡ್ಕೊಂಡು ತಿನ್ನು ಅಂತ ನಂಗೆ 10,000 ಕೊಡೋರು ಆಯಿತಾ. ಎವ್ರಿ ಡೇ ಫ್ರೆಶ್ ಮನು ಆ್ಯಪಲ್ಲಿ ನಾನು ಮಧ್ಯಾಹ್ನ ಒಂದು ಬೌಲ್ನ ಆರ್ಡ್ರ್ ಮಾಡ್ಕೊಂಡು ತಿಂತಾಯಿದ್ದೆ, ಓಕೆನಾ. ಮೀಡಿಯಮ್ ಪಿಜ್ಜಾ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ ಥರ ತಿಂತಾ ಇದ್ದಿದ್ದು ನಾನು ಎವ್ರಿ ಡೇ, ನಾನು ಹೇಳ್ತಾ ಇರೋದು ಇದನ್ನು. ಸೊ ನಾನು ಆ ರೀತಿ ತಿಂತಾ ಇದ್ದೋಳು. ಒಂದು ದಿನನೂ ಬಿಡ್ದಿರ ನಾನು ನಾನ್ ವೆಜ್ಜು ಅಥವಾ ನಾನ್ ವೆಜ್ ಅಂದರೆ ಇದೆ ಈ ಥರದ್ದೇ ಪಿಜ್ಜಾ, ಬರ್ಗರು, ಆಮೇಲೆ ಈ ಫ್ರೆಶ್ ಮೆನುದಲ್ಲಿ ಬೌಲ್ಗಳು ಬರುತ್ತಲ್ಲ ಅದು, ಆ ಥರ. ಅದಕ್ಕೆ ಕಂಪೇರ್ ಮಾಡಿದರೆ ಇವಾಗ ನಾನು ತಿಂತಿರೋದು ಏನೇನೂ ಅಲ್ಲ. ನಿಮಗೆ ಇದನ್ನು ನೋಡಿದಾಗ, ಯಾಕಂದರೆ ಇವಾಗ ಇತ್ತೀಚೆಗೆ ನಾನು ಜಾಸ್ತಿ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದಲ್ವಾ, ಸೊ ನೀವು ಇವಾಗ ಇವಾಗ ನಾನು ನೋಡ್ತಿರೋದು ಅಷ್ಟೇ. ಬಟ್ ನಾನು ಮದುವೆ ಆದ 5 ವರ್ಷದ ಹಿಂದಿನ ಕತೆ ನಿಮಗೆ ಹೇಳಿದ್ರೆ ನೀವು ನಂಬೋದೇ ಇಲ್ಲ, ನಾನು ಅಷ್ಟು ತಿಂತಾ ಇದ್ದೆ ಎವ್ರಿ ಡೇ ನಾನು ತಿಂತಾ ಇದ್ದಿದ್ದು. ಸೊ ಕಂಪೇರ್ ಟು that ನಾನು ಸ್ವಲ್ಪ ಕಮ್ಮಿನೇ ಇವಾಗ ತಿಂತಾ ಇರೋದು ಅಂತ ಹೇಳ್ಬೋದು ಜಂಕ್ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಸೊ ಯಾ, ಅದೊಂದು ಬ್ಯಾಡ್ ಸ್ಟೋರಿ ನಂದು. ಅದಾದಮೇಲೆ ಫೇಸ್ ಫುಲ್ ಪಿಂಪಲ್ ಸ್ಟಾರ್ಟ್ ಆಯಿತು. ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋಕೆ ಹಾಸ್ಪಿಟ್ಲಿಗೆ ಹೋದೆ. ಹೀಗೆ ಈ ಥರನೇ ನಡೀತಾ ಇತ್ತು. ಒಂದಿನ ನಾನೇ ಡಿಸೈಡ್ ಮಾಡಿ ಪಿಜ್ಜಾ ಎಲ್ಲ ಅವಾಯ್ಡ್ ಮಾಡಿದ್ದು, ಸ್ಟಾಪ್ ಮಾಡಬೇಕು ಅಂತ ಮಾಡಿದ್ದಷ್ಟೇ ಆ ಥರ. ಇವಾಗ ಪಿಜ್ಜಾ ಲೈಕ್ ಯಾವಾಗಲೂ 6 ತಿಂಗಳು 3 ತಿಂಗ್ಳಿಗೆ ಒಂದ್ಸಲ ಅಷ್ಟೇ. ಇವಾಗ ತಿನ್ನಲ್ಲ ನಾನು ಜಾಸ್ತಿ ಪಿಜ್ಜಾ ಎಲ್ಲ. ಆ ರೇಂಜಿಗೆ ಹೇಳಿದ್ದು ನಾನು. <laughs> ದಿನ ಎಲ್ಲಿ 10,000 ರೂಪಾಯಿ ಎಲ್ಲಿ ತಿಂಗಳಿಗೆ ಝೊಮ್ಯಾಟೊದಲ್ಲಿ ತಿನ್ನೋದು, ಇದೆಲ್ಲಿ ಯಾವಾಗಲೋ ಒಂದೊಂದ್ಸಲ ತಿನ್ನೋದು. ಏನು ಸಮ ಹೆಂಗೆ ತಿಂತಿದ್ದೆ ನಾನು ಅವಾಗ? <laughs> ಅವರೇ ಹೇಳ್ತಾರೆ ಹೆಂಗೆ ತಿಂತಿದ್ದೆ ನಾನು.
ಜಾಸ್ತಿ
ಎವ್ರಿ ಡೇ ಅಲ್ವಾ?
ಹೌದು. Every day.
Basavanagudi Domino's pizza ಅರ್ಧ ನನ್ನ ಮುಖ ಪರಿಚಯ ಆಗ್ಬಿಟ್ಟಿತ್ತು ಅವನಿಗೆ. ಸಂಜೆ ಸುಮ್ಮನೆ ಸ್ನ್ಯಾಕ್ಸಿಗೆ ಪಿಜ್ಜಾ.
ಯಪ್ಪ ಬೇಡ, ಆ ಥರ ಮಾಡಬಾರ್ದು. ಹೋಗೋಣ.
ಎಸ್.
ಅದೇನೋ ಬೋಬಾ ಟೀ ಅಂತೀಯಲ್ಲ, ಕೊಡಿಸ್ತೀನಿ.
ಬೋಬಾ ಟೀ ಕೆಳಗಡೆ. ಅದು ಎಲ್ಲಿ ಯಾವ ಆಂಗ್ಲಿ ಯಾವ ಕಡೆ ಇದೆ ಅಂತಾನೂ ಗೊತ್ತಾಗ್ತಿಲ್ಲ ನನಗೆ. ಕೇಳೋಣ ಬಾ ಅಲ್ಲಿ.
ಒಂದ್ ಸೈಡಿಂದ.
ಎಲ್ಲ ಮುಗೀತು, ಇವಾಗ ಮನೆ ಕಡೆ ಹೋಗೋಣ. ಮನೇಲಿ ಏನು ಮಾಡ್ತಿರ್ತಾಳೆ ನಮ್ಮ ಪುಟ್ಟಿ, ಏನು ಮಾಡ್ತಿರ್ತಾರೆ ನಮ್ಮಮ್ಮ ಅಂತ ನೋಡೋಣ. ಸ್ವಲ್ಪ ಕೆಲಸಗಳು ಜಾಸ್ತಿನೇ ಇತ್ತು, ಹಾಗಾಗಿ ನನಗೆ ವೀಡಿಯೋನ ಕರೆಕ್ಟಾಗಿ ಮಾಡೋಕ್ಕೂ ಆಗಿರಲಿಲ್ಲ. ಇವಾಗಿಂದ ಕರೆಕ್ಟಾಗೇ ಮಾಡ್ತೀನಿ, because ಆ ಲಾಸ್ಟ್ ವೀಕ್ ಏನಿತ್ತು ಅದು ತುಂಬಾ ತುಂಬ ಹೆಕ್ಟಿಕ್ ಇತ್ತು ನನಗೆ. ಪೂಜೆ ಪ್ರಿಪ್ರೇಷನ್ ಆಗಲಿ ಅದು ಇದು ಅಂತ ಹೇಳಿಬಿಟ್ಟು ಸಿಕ್ಕಾಪಟ್ಟೆ ನಾನು ಫುಲ್ ಬ್ಯುಸಿಯಾಗಿಬಿಟ್ಟಿದ್ದೆ. ಈಗ ಪೂಜೆ ಎಲ್ಲ ಮುಗೀತಲ್ವ, ಸೊ ಆರಾಮಾಗಿದ್ದೀನಿ. ಸೊ ಇನ್ಮೇಲೆ ಆರಾಮಾಗಿ ವ್ಲಾಗ್ನ ಮಾಡ್ತೀನಿ ನಾನು. ವ್ಲಾಗ್ ಹಾಗೆ ಕಂಟಿನ್ಯೂ ಆಗುತ್ತೆ ಮನೆಗೆ ಹೋದ್ಮೇಲೆ.
ಬರುತ್ತಾ?
8 ಗಂಟೆ ಮೇಲೆ ಇದೆ ಅಂತೆ.
ಗ್ಯಾರಂಟಿ ಇಲ್ಲ.
ಗ್ಯಾರಂಟಿ ಇಲ್ಲ. ಅದೇ ಇದೆಲ್ಲ.
ನೋಡಿ ಗೈಸ್, ನಮ್ಮ ಮನೆ ಗಿಡದ್ದು ಕರ್ಬೇವಿನ ಸೊಪ್ಪಿದು ಎಷ್ಟೊಂದು ಕಿತ್ತಿದ್ದೀವಿ ನೋಡಿ, ಎಷ್ಟೊಂದಿದೆ. ಸೊ ಸಾಕು, ಒಂದೆರಡೆರಡು ಕಡ್ಡಿ ಒಗ್ಗರಣೆಗೆ ಹಾಕೋದಷ್ಟೇ ಅಲ್ಲ, ಸೊ ಚೆನ್ನಾಗಿರುತ್ತೆ, ಸಾಕು. ಇದು ಟೊಮ್ಯಾಟೊ ನಮ್ಮ ಗಿಡದ್ದೇ, ಯಾಕೋ ಒಂದು ಸ್ವಲ್ಪ ಈ ಥರ ಆಗ್ಬಿಟ್ಟಿದೆ, ಏನಕ್ಕಂತ ಗೊತ್ತಿಲ್ಲ. ಮತ್ತು ಮಲ್ಲಿಗೆ ಗಿಡ, ಮಲ್ಲಿಗೆ ಹೂವು. ಮಲ್ಲಿಗೆ ಹೂವು ಅಂತೂ ದಿನ ಚೆನ್ನಾಗಿ ಬಿಡುತ್ತೆ, ಸಖತ್ತಾಗಿ ಬಿಡುತ್ತೆ, ಇಷ್ಟಿಷ್ಟು ಬಿಡುತ್ತೆ ಮಲ್ಲಿಗೆ ಹೂವು, ಇನ್ನೂ ಜಾಸ್ತಿ ಬಿಡುತ್ತೆ. ಇದು ಸೆಕೆಂಡ್ ಟೈಮ್ ಕಿತ್ತಿರೋದು ನೋಡಿ ಎಷ್ಟಿದೆ. ಇಲ್ಲಿ ನಮ್ಮ ಪಾಪು ಆಟ ಆಡ್ತಾ ಇದ್ದಾಳೆ. ಇಲ್ಲಿ ಸೋಮುಗೆ ಮ್ಯಾಗಿ ಮಾಡ್ತಾ ಇದ್ದೀನಿ, ಕೊರಿಯನ್ ಮ್ಯಾಗಿ. ಅವ್ರಿಗೆ ಇಷ್ಟ ಕೊರಿಯನ್ ಮ್ಯಾಗಿ, ಅದಕ್ಕೇ ಮಾಡ್ತಾಯಿದ್ದೀನಿ. ನನಗೂ ಇಷ್ಟ, ಅವ್ರಿಗೂ ಇಷ್ಟ. ಸೊ ಇಬ್ಬರು ಶೇರ್ ಮಾಡ್ಕೋತೀವಿ. ಒಂದು ಪ್ಯಾಕೆಟಲ್ಲಿ ಶೇರಿಂಗ್. ಅದಾದಮೇಲೆ ಮನೆ ಹತ್ರ ಮಳೆ ಬರೋ ಥರ ಜೋರಾಗಿ ಗಾಳಿ ಬೀಸ್ತಾ ಇತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಗೈಸ್. ಒಂದೆರಡು ಮೂರು ದಿವಸದಿಂದ ವೆದರ್ ಅಂತೂ ಬ್ಯಾಂಗ್ಳೂರಲ್ಲಿ ಎಷ್ಟು ಜನ ವೆಯ್ಟ್ ಮಾಡ್ತಾಯಿದ್ರು ಈ ಥರ ವೆದರ್ಗೆ ಅಂತ ನಿಮಗೆ ಗೊತ್ತಿದೆ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದಾದಮೇಲೆ ಜೋರಾಗಿ ಮಳೆ ಬಂತು ನೋಡಿ, ಒಂದು ಅರ್ಧ ಮುಕ್ಕಾಲು ಗಂಟೆವರೆಗೂ ಸಖತ್ತಾಗಿ ಮಳೆ ಬಂತು. ಆ್ಯಂಡು ಆ ಬಿಸಿಲು ಹಬೆಗೆ ಎಲ್ಲರಿಗೂ ತಲೆನೋವು, ಐಸ್ ಎಲ್ಲ ತುಂಬ ಡ್ರೈ ಔಟ್ ಆಗೋದು ಹಾಗೆಲ್ಲ ಆಗ್ತಾಯಿತ್ತು.
ಅದನ್ನ ಯಾಕಲ್ಲ
ಬಟ್ ತುಂಬ ಎಂಜಾಯ್ ಮಾಡಿದ್ವಿ ನಿಜವಾಗ್ಲೂ.
ಕಂಬಿ ಅಡ್ಡ ಬರ್ಬೇಡ.
ಆ ಟಾರ್ಪಲ್ ಎಲ್ಲಂದ್ರಲ್ಲಿ.
ಅದಾದಮೇಲೆ ನಾನು ಪೂಜೆಗೆ ಅಂತ ಹೇಳಿಬಿಟ್ಟು ಐಟಮ್ಸ್ ಎಲ್ಲ ತೊಗೊಂಡಿದ್ದೆ ಅಲ್ವಾ, ಬೆಳ್ಳಿ ಐಟಮ್ಸ್ ಎಲ್ಲ, ಅದನ್ನೆಲ್ಲ ನೀಟಾಗಿ ಮತ್ತು ತೊಳೆದ್ಬಿಟ್ಟು ಇಡೋಣ ಅಂತ ಹೇಳಿಬಿಟ್ಟು ಎಲ್ಲದನ್ನು ನೀಟಾಗಿ ಪೀತಾಂಬರಿ ಪೌಡ್ರ್ ಹಾಕ್ಕೊಂಡು ಕ್ಲೀನ್ ಮಾಡಿ ಇಡ್ತಾಯಿದ್ದೀನಿ. ಅದು ಕ್ಲೀನ್ ಮಾಡಿ ಅದಾದಮೇಲೆ ಒಂದು ಬಟ್ಟೆನಲ್ಲಿ ಒರೆಸ್ಬೇಕು ನೀಟಾಗಿ, ಇಲ್ಲಾಂತಂದರೆ ಹಂಗೆ ಚುಕ್ಕಿ ಚುಕ್ಕಿ ಬಿದ್ದುಬಿಡತ್ತೆ ಅದು. ಸೊ ನೀಟಾಗಿ ಕ್ಲೀನ್ ಮಾಡಬೇಕು ಬಟ್ಟೆ ತೊಗೊಂಡು. ಸೊ ನಾನು ಪೀತಾಂಬರಿ ಅಷ್ಟೇ ಯೂಸ್ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಹಿಂಗಿರುತ್ತೆ, ನೆಕ್ಸ್ಟ್ ಟೈಮ್ ಪದೇ ಪದೇ ಯೂಸ್ ಮಾಡ್ತಿದ್ರೆ ಸ್ವಲ್ಪ ಜಾಸ್ತಿನೇ ಕಪ್ಪಾಗುತ್ತೆ ಅಂತ ಅನಿಸುತ್ತೆ. ನನಗೂ ಸ್ವಲ್ಪ ಈ ಸಿಲ್ವರ್ ಮೇಂಟೆನೆನ್ಸ್ ಒಂದು ಸ್ವಲ್ಪ ಹೆವಿನೇ ಅನಿಸುತ್ತೆ. ಬಟ್ ಸ್ಟಿಲ್ ಏನು ಮಾಡೋಕ್ಕಲ್ಲ, ಪೂಜೆ ಎಲ್ಲ ಬಂದಾಗ ಇಡಲೇಬೇಕಾಗತ್ತಲ್ವ. ಹಂಗಾಗಿ ಆ ಟೈಮಲ್ಲಿ ಸುಮ್ಮನೆ ತಿಕ್ಕಿ ತಿಕ್ಕಿ ಎಲ್ಲ ಇದು ಮಾಡೋದ್ಕಿಂತ ನನಗೆ ಅನಿಸುತ್ತೆ, ನಾವು ಕಮ್ಮಿ ರೇಟಿಂದು ತೊಗೊತೀವಲ್ಲ, ಫಾರ್ ಎಕ್ಸಾಂಪಲ್ ಈ ಗಿಫ್ಟ್ ಐಟಮ್ಸ್ ಎಲ್ಲ ನಾವು ತೊಗೋತೀವಲ್ಲ 2000 3000 ರೂಪಾಯಿದು, ಅದು ಬೇಗನೆ ಕಪ್ಪಾಗುತ್ತೆ ಅಂತ ಅನಿಸುತ್ತೆ. ಈ ಥರದ್ದು ಎಲ್ಲ ಅಷ್ಟೊಂದೇನು ಹಾಳಾಗಲ್ಲ ಅಂತ ನನ್ನ ಅಂದಾಜು. Because ಅದರಲ್ಲಿ ಏನಾದರೂ ನಾನು ಡಿಫ್ರೆನ್ಸ್ ನೋಡಿದ್ದೀನಿ ಆ ಥರ ಎಲ್ಲರ ಮನೆ ಬೇರೆಯವ್ರ ಮನೆಗೆಲ್ಲ ಹೋದಾಗೆಲ್ಲ ನಾನು ನೋಡ್ತೀನಲ್ಲ, ನಾರ್ಮಲ್ ಐಟಮ್ಸ್ಗಳು ಬೇಗನೆ ಕಪ್ಪಾಗ್ಬಿಡ್ತವೆ. ಬಟ್ ಈ ಥರದ ಐಟಮ್ಸ್ ಎಲ್ಲ ಹಾಗೆಲ್ಲ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಗೇನು ಅನಿಸುತ್ತೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ಅದಾದಮೇಲೆ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಒರೆಸಿ ಎತ್ತಿಟ್ಬಿಡಬೇಕು. ಯೂಶ್ವಲಿ ಬೆಳ್ಳಿನ ತೊಳೆಯೋಕ್ಕೆ ಒಂದು ಲಿಕ್ವಿಡ್ ಬರುತ್ತೆ ನಮ್ಮ ಮನೇಲಿ, ನಾನು ಅದನ್ನು ಯೂಸ್ ಮಾಡ್ತೀನಿ. ಬಟ್ ಯಾವ್ದಾದ್ರು ಹಬ್ಬ ಹರಿದಿನಗಳು ಬಂದರೆ ಅದರಲ್ಲೇ ನಾನು ಕ್ಲೀನ್ ಮಾಡೋದು. ಆ ಲಿಕ್ವಿಡ್ ಹೆಸರು ನನಗೆ ಮರ್ತೋಗಿದೆ. ಬಟ್ ಒಂದು ವೀಡಿಯೋದಲ್ಲಿ ನಾನು ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ನನ್ನ ವೀಡಿಯೋ ರೆಗ್ಯುಲರಾಗಿ ನೋಡಿದವ್ರಿಗೆ ನಿಮಗೆ ಐಡಿಯಾ ಇರ್ಬೋದು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಾದ್ರು ನಾನು ತೋರಿಸ್ತೀನಿ, ಓಕೆನಾ? ಈಗ ಸದ್ಯಕ್ಕೆ ನಾನು ಪೀತಾಂಬರಿ ಪೌಡರಲ್ಲೇ ತೊಳ್ತಿರೋದು. ಹೊಸದಾಗಿರೋದ್ರಿಂದ ಏನಂತ ಕೊಳೆ ಆಗಿರಲಿಲ್ಲ. ಮತ್ತು ದೀಪದ್ದು ಒಂಚೂರು ಕಪ್ಪು ಕಪ್ಪಗಾಗಿತ್ತು, ಒಂದು ಸ್ವಲ್ಪ ಅದನ್ನು ಕ್ಲೀನ್ ಮಾಡಿದೆ ಅಷ್ಟೇ. ಅದು ಕ್ಲೀನ್ ಆಗೋಯ್ತು ಈಸಿಯಾಗೆ, ಅದೇನು ಜಾಸ್ತಿ ಟೈಮ್ ತೊಗೊಳ್ಳಿಲ್ಲ. ಮತ್ತು ನಿಮ್ಮ ಮನೇಲಿ ನೀವು ಹೇಗೆ ಬೆಳ್ಳಿನ ತುಂಬ ಕಪ್ಪಾಗದೇ ಇರೋ ಥರ ನೀವು ಹೆಂಗೆ ಮೇಂಟೈನ್ ಮಾಡ್ತೀರಾ ಅಂತ ನನಗೆ ಪ್ಲೀಸ್ ಕಾಮೆಂಟ್ ಬಾಕ್ಸಲ್ಲಿ ನನಗೆ ಬ್ರೀಫಾಗೆ ಹೇಳಿ, ಓಕೆನಾ? ಸೊ that ನನಗೂ ಕೂಡ ಹೆಲ್ಪ್ ಆಗುತ್ತೆ, ನಾನು ಹೆಂಗೆ ಅದನ್ನು ಹುಷಾರಾಗಿ ಇಟ್ಕೊಳ್ಳಿ ಕಪ್ಪಾಗದೇ ಇರೋ ಥರದ್ದು ಅಂತ ಹೇಳಿಬಿಟ್ಟು. ಓಕೆ ಗಾಯ್ಸ್, ಇವತ್ತಿಗೆ ನಾನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವೀಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಇಷ್ಟ ಆದರೆ ಲೈಕ್ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ. ಏನಾದರೂ ಇನ್ಫಾರ್ಮೇಷನ್ ಇದ್ದೇ ಇರುತ್ತೆ ನನ್ನ ವೀಡಿಯೋದಲ್ಲಿ. ಆಲ್ಸೋ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಗೋಲ್ಡ್ ಪರ್ಚೇಸ್ ಮಾಡಿದ್ದೀನಿ, ಅದರ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಗೋಲ್ಡ್ ವೀಡಿಯೋಸ್ ಎಲ್ಲ ನೋಡೋಕೆ ನಂಗೆ ತುಂಬ ಇಂಟ್ರೆಸ್ಟ್ ಅಂತ ನೀವು ಅದನ್ನು ಚೆಕ್ ಮಾಡ್ಬೋದು. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ that ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ಮೊದಲು ಆ ವಿಡಿಯೋನ ನೋಡ್ಬೋದು, ಓಕೆನಾ?
ಓಕೆ ಗಾಯ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye and take care.